ಜೈ ಭಾರತ್, ವಂದೇ ಮಾತರಂ. ಮುಂಬೈ ಇಂಡಿಯಾದಲ್ಲಿ ಏನಾಗುತ್ತಿದೆ? ಮೇಲ್ನೋಟಕ್ಕೆ ಎಲ್ಲವೂ ಸರಿ ಇಲ್ಲದ ಹಾಗೆ ಕಾಣುತ್ತಿದೆ. ಯಾಕೆಂದರೆ ಅದಕ್ಕೆ ಪೂರಕವಾಗಿರುವಂತಹ ಕೆಲವೊಂದು ಘಟನೆಗಳು ಕೂಡ ನಡೆದಿದೆ. ಐಪಿಎಲ್ನಲ್ಲಿ ಮೂರು ತಂಡಗಳಿಗೆ ತುಂಬಾ ಮಂದಿ ಫಾಲೋವರ್ಸ್ ಇದ್ದಾರೆ. Chennai Super Kings, Royal Challengers Bengaluru ಹಾಗೂ ಮುಂಬೈ ಇಂಡಿಯನ್. ಇದಕ್ಕೆ ಪ್ರಮುಖ ಕಾರಣ ಆ ತಂಡದ ಆಟಗಾರರು. ಚೆನ್ನೈಯಲ್ಲಿ MS Dhoni ಇದ್ದಾರೆ, ಬೆಂಗಳೂರಲ್ಲಿ ವಿರಾಟ್ ಕೊಹ್ಲಿ ಇದ್ದಾರೆ ಹಾಗೂ ಮುಂಬೈಯಲ್ಲಿ ರೋಹಿತ್ ಶರ್ಮಾ ಇದ್ದಾರೆ. ಮುಂಬೈ ಇಂಡಿಯನ್ನಲ್ಲಿ ರೋಹಿತ್ ಶರ್ಮಾ ಕ್ಯಾಪ್ಟನ್ ಆಗಿರುವಾಗ ಅವರನ್ನು ಕೆಳಗಿಳಿಸಿ ಹಾರ್ದಿಕ್ ಪಾಂಡ್ಯನನ್ನು ಕ್ಯಾಪ್ಟನ್ ಮಾಡಲಾಯಿತು. ಆ ಸೀಸನ್ನಲ್ಲೂ ಕೂಡ ಮುಂಬೈ ಇಂಡಿಯನ್ ಹೀನಾಯವಾಗಿ ಪ್ರದರ್ಶನ ತೋರಿಸಿತು. ಇನ್ನು ಈ ಸೀಸನ್ನಲ್ಲೂ ಕೂಡ ಹೇಳಿಕೊಳ್ಳುವಂತಹ ಪ್ರದರ್ಶನ ಕೊಡ್ತಾ ಇಲ್ಲ. ಇನ್ನು ಮುಂಬೈ ಇಂಡಿಯನ್ನ ಪ್ರಮುಖ ಆಟಗಾರರಾದ ರೋಹಿತ್ ಶರ್ಮನನ್ನು ಈ ಸೀಸನ್ನಲ್ಲಿ ಒಂದು 2-3 ಪಂದ್ಯಗಳಿಗೆ ಇಂಪ್ಯಾಕ್ಟ್ ಆಟಗಾರರಾಗಿ ನೇಮಿಸಿದ್ರು. ಆದರೆ ಮೊನ್ನೆ LSG ವಿರುದ್ಧ ನಡೆದ ಪಂದ್ಯದಲ್ಲಿ ಅವರನ್ನು ಸಂಪೂರ್ಣವಾಗಿ ಹೊರಗಿಡಲಾಯಿತು. ಅವರಿಗೆ ಗಾಯವಾಗಿದೆ, ಹಾಗಾಗಿ ಹೊರಗಿಟ್ಟಿದ್ದೇವೆ ಅಂತ ಹೇಳಿದ್ರು. ಆದರೆ ಅದಕ್ಕಿಂತ ಮುಂಚೆ ಅವರು ನೆಟ್ನಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ರು. ಆ ಪಂದ್ಯದಲ್ಲಿ ಜಹೀರ್ ಖಾನ್ ಸಿಗ್ತಾರೆ, ರೋಹಿತ್ ಶರ್ಮಾ ಜೊತೆ ಮಾತುಕತೆ ನಡೆಸುತ್ತಾರೆ. ಆಗ ರೋಹಿತ್ ಶರ್ಮಾ ಒಂದು ಮಾತು ಹೇಳುತ್ತಾರೆ, ನಾನು ಇರುವಾಗ ಎಲ್ಲ ಮಾಡಿದ್ದೀನಿ ಅಂತ. ಈ ಹೇಳಿಕೆಯಿಂದಲೂ ಕೂಡ ಒಂದು ಸ್ಪಷ್ಟವಾಗುತ್ತೆ ಅವರ ನಡುವೆ ಯಾವುದೇ ರೀತಿಯ ಸರಿ ಇಲ್ಲ ಅಂತ. ಇನ್ನು ಮೊನ್ನೆ ನಡೆದ ಪಂದ್ಯದಲ್ಲಿ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ತಿಲಕ್ ವರ್ಮಾ ಎಂಟ್ರಿ ಕೊಡುತ್ತಾರೆ. 23 ಎಸೆತಗಳಲ್ಲಿ 25 ರನ್ ಬಾರಿಸುತ್ತಾರೆ. ಆದರೆ ಕೊನೆಗೆ ಅವರನ್ನು ರಿಟೈರ್ಡ್ ಹರ್ಟ್ ಅಂತ ಹೇಳಿ ವಾಪಸ್ ಕಳಿಸಲಾಗುತ್ತೆ. ನಂತರ ಅವರ ಸ್ಥಾನಕ್ಕೆ ಸ್ಯಾಂಟ್ನರ್ ಅನ್ನು ಕಳಿಸುತ್ತಾರೆ. ಇದು ಕೂಡ ಒಂದು ಚರ್ಚೆಗೆ ಗ್ರಾಸವಾಗಿರುವಂತಹ ವಿಷಯ. ತಿಲಕ್ ವರ್ಮಾ ಓರ್ವ ಪ್ರಾಪರ್ ಬ್ಯಾಟ್ಸ್ಮನ್, ಅವರ ಬದಲಿಗೆ ಸ್ಯಾಂಟ್ನರ್ ಅನ್ನು ಕಳಿಸಿ ಮುಂಬೈ ಇಂಡಿಯನ್ಸ್ ಮ್ಯಾನೇಜ್ಮೆಂಟ್ ಏನು ಸಾಧಿಸಲು ಹೊರಟಿದೆ ಅಂತ ಗೊತ್ತಿಲ್ಲ. ಸ್ಯಾಂಟ್ನರ್ ಕೂಡ ಒಬ್ಬ ಆಟಗಾರ, ಒಳ್ಳೆಯ ಆಟಗಾರ. ಆ ಪಂದ್ಯದಲ್ಲಿ ತಿಲಕ್ ವರ್ಮಾ ಅವರ ಆಟವು ನಿಧಾನಗತಿಯಾಗಿತ್ತು. ಅವರ ಸ್ಟ್ರೈಕ್ ರೇಟ್ ಕೂಡ ಕಡಿಮೆ ಇತ್ತು. 190 ರನ್ ಚೇಸ್ ಮಾಡುವಾಗ 100ರ ಸರಾಸರಿ ಸ್ಟ್ರೈಕ್ ರೇಟ್ ಆಟವಾಡುವುದು ಇದು ತಂಡದ ಮೇಲೆ ಪರಿಣಾಮ ಬೀಳುತ್ತೆ. ಅವರು ಶಾಟ್ಗಳನ್ನು ಹೊಡೆಯಲು ಪರದಾಡುತ್ತಿದ್ರು. ಆ ಸಂದರ್ಭದಲ್ಲಿ ಒಂದು ಹೊಸ ಆಟಗಾರನ ಅವಶ್ಯಕತೆ ಇತ್ತು ಮುಂಬೈ ಇಂಡಿಯನ್ ಕೋಚ್ ಮಹೇಲ ಜಯವರ್ಧನ ಹೇಳಿದ್ದಾರೆ. ಇನ್ನು ಆ ಪಂದ್ಯದಲ್ಲಿ ಹಾರ್ದಿಕ್ ಪಾಂಡ್ಯ ಕೊನೆವರೆಗೂ ಕ್ರೀಸ್ನಲ್ಲಿ ಇದ್ರೂ ಕೂಡ ಪಂದ್ಯವನ್ನು ಗೆಲ್ಲಿಸಿ ಫಿನಿಶ್ ಮಾಡಲು ಆಗಲಿಲ್ಲ. ಈ ಕ್ಯಾಪ್ಟನ್ ಹಾಗೂ ಕೋಚ್ ಅವರ ನಿರ್ಧಾರವನ್ನು ಭಾರತದ ಕೆಲವು ಆಟಗಾರರು ಟೀಕಿಸಿದ್ದಾರೆ. ಆದರೆ ಜಯವರ್ಧನ್ ಮಾತ್ರ ಆಟದ ಇದೊಂದು ಭಾಗ ಅಂತ ಹೇಳಿದ್ದಾರೆ.